ಓಕೆ, ಸೊ ಮುಂದಿನ ಪ್ರಶ್ನೆ ಹದಿನಾರನೇ ಪ್ರಶ್ನೆ ಏನು ಹೇಳುತ್ತೆ? ಹದಿನಾರನೇ ಪ್ರಶ್ನೆ, ಮೂರನೇ ಪದ ಹದಿನಾರು, ಏಳನೇ ಪದವು ಐದನೇ ಪದಕ್ಕಿಂತ ಹನ್ನೆರಡು ಹೆಚ್ಚಾಗಿರುವ ಸಮಾನಾಂತರ ಶ್ರೇಣಿಯನ್ನು ಕಂಡುಹಿಡಿಯಿರಿ. ಓಕೆ, ಫಸ್ಟ್ ನೋಡ್ರಿ, ಎಷ್ಟು ಮೂರನೇ ಪದ ಅಂದ್ರ ಎ ತ್ರೀ, ಮೂರನೇ ಪದ ಅಂದ್ರ ಎ ತ್ರೀ. ಮೂರನೇ ಪದ ಎಷ್ಟಾಗಿದೆ? ಹದಿನಾರು. A three is equal to ಹದಿನಾರು. ಓಕೆ, ಮೂರನೇ ಪದ ಹದಿನಾರು ಅಂದ್ರೆ A three is equal to ಹದಿನಾರು. ಕ್ಲಿಯರ್. ನೆಕ್ಸ್ಟ್ ಏಳನೇ ಪದ ಅಂದರೆ ಎ ಸೆವೆನ್, ಏಳನೇ ಪದ. ಓಕೆ, ಎ ಸೆವೆನ್ ಏಳನೇ ಪದವು ಐದನೇ ಪದಕ್ಕಿಂತ, ಐದನೇ ಪದ ಅಂದ್ರ ಎ ಫೈವ್, ಏಳನೇ ಪದವು ಐದನೇ ಪದಕ್ಕಿಂತ ಹನ್ನೆರಡು ಹೆಚ್ಚಾಗಿದೆ. ಪ್ಲಸ್ ಹನ್ನೆರಡು ಹೆಚ್ಚಾಗಿದೆ ಅಂದ್ರೆ ನಾವು ಕೂಡಿಸ್ಬೇಕು. ವ್ಯತ್ಯಾಸ ಅಂದ್ರೆ ಮೈನಸ್ ಅಂತ ತಗೊಂತೀವಿ, ಹೆಚ್ಚು ಅಂದ್ರೆ ಹೆಚ್ಚಿಗೆ ಆಗೈತೆ ಅಂದ್ರೆ ಪ್ಲಸ್, ಎಷ್ಟು ಹೆಚ್ಚಿಗೆ ಆಗೈತಿ? ಪ್ಲಸ್ ಹನ್ನೆರಡು ಹೆಚ್ಚಾಗಿರುವ ಸಮಾನಾಂತರ ಶ್ರೇಣಿಯನ್ನು ಕಂಡುಹಿಡಿಯಿರಿ. ಇಷ್ಟೇ ಅವ್ರು ಕೊಟ್ಟಿರೋದು. ಓಕೆ, ಮೂರನೇ ಪದ ಹದಿನಾರು, A three is equal to ಹದಿನಾರು, ಏಳನೇ ಪದವು ಎ ಸೆವೆನ್ ಐದನೇ ಪದಕ್ಕಿಂತ ಎ ಫೈವ್ ಪ್ಲಸ್ ಹನ್ನೆರಡು ಹೆಚ್ಚಾಗಿದೆ. ಎಷ್ಟು ಹೆಚ್ಚಾಗಿದೆ? ಹನ್ನೆರಡು ಹೆಚ್ಚಾಗಿದೆ. ಇದು ನಮ್ಮ ಪ್ರಶ್ನೆ. ಓಕೆ, ಸೊ ಈಗ ನೋಡ್ಕೊಳ್ರಿ, ಇದನ್ನ ಏನಂತ ಬರ್ಕೋಬಹುದು? ಎ ತ್ರೀ ಏನಂತ ಬರ್ಕೊಂತೀವಿ? ಎ ತ್ರೀ ಏನಂತ ಬರ್ಕೊಂತೀವಿ? A three is equal to A plus two D ಅಂತ ಬರ್ಕೊಂತೀವಿ. ಓಕೆನಾ? A three is equal to A plus two D. Okay, A three answer ಎಷ್ಟಿದೆ? ಎ ತ್ರೀ ಅಂದ್ರೆ ಎಷ್ಟು ಅಂತ ಕೊಟ್ಟಿದ್ದಾರೆ ಅವರು? ಹದಿನಾರು. ಹದಿನಾರು is equal to A plus two D. Okay, ಇದು ಕ್ಲಿಯರ್ ಆಯ್ತು. ಸೊ ನೆಕ್ಸ್ಟ್ ಈ ಕಡೆ ನೋಡ್ಕೊಳ್ರಿ, ಇದನ್ನ ಕರೆಕ್ಟ್ ನೋಡ್ಕೊಳ್ರಿ. ಓಕೆ, ಎ ಸೆವೆನ್ ಅಂದ್ರೆ ಏನಂತ ಬರ್ಕೊಂತೀರಾ? ಎ ಪ್ಲಸ್ ಸಿಕ್ಸ್ ಡಿ ಅಂತ ಬರ್ಕೊಂತೀವಿ, is equal to A five ಅಂದ್ರೆ A plus four D plus twelve ಅಂತ ಬರ್ಕೊಂತೀವಿ. ಓಕೆ, ಸೊ ಈಗ ಡಿ ಡಿ ಇದ್ದ ಒಂದ್ ಕಡೆ ಮಾಡ್ಕೊಳೋಣ. ಓಕೆ, ಸೊ ಎ ಹಂಗ ಬರ್ಕೊಳ್ರಿ, ಪ್ಲಸ್ ಸಿಕ್ಸ್ ಡಿ ಹೆಂಗೆ ಹಂಗೋ ಬರ್ಕೊಂಡಿನಿ, ಪ್ಲಸ್ ಎ ಇದೆ, is equal to ಈ ಕಡೆ ಬಂದ್ರೆ ಏನಾಗುತ್ತೆ? ಮೈನಸ್ ಎ ಆಗುತ್ತೆ. ಇಲ್ಲಿ ಪ್ಲಸ್ ಫೋರ್ ಡಿ ಇದೆ, is equal to ಈ ಕಡೆ ಬಂದ್ರೆ minus four D is equal to twelve. ಇಲ್ಲೇ ಬರ್ಕೊಳ್ರಿ, ಅಲ್ಲೇ ಇರಲಿ. ಇಲ್ಲಿ ನೋಡಿ, ಮೈನಸ್ ಎ ಇದೆ, ಇಲ್ಲಿ ಪ್ಲಸ್ ಎ ಇದೆ, ಏನಿಲ್ಲ ಅಂದ್ರು ಇದು ಇದು ಕ್ಯಾನ್ಸಲ್, ಕ್ಯಾನ್ಸಲ್ ಅಂದ್ರೆ ಎದಾಗ ಎದುರು ಝೀರೋ ಬರ್ತೈತಿ, ನಾವು ಡೈರೆಕ್ಟ್ ಕ್ಯಾನ್ಸಲ್ ಅಂತ ಅಂತೀವಿ ಅಷ್ಟೇ, ಏನಿಲ್ಲ. ಸೊ ಇಲ್ಲಿ ನೋಡಿ, ಮೈನಸ್ ಫೋರ್ ಡಿ ಇದೆ, ಇಲ್ಲಿ ಸಿಕ್ಸ್ ಡಿ ಇದೆ ಅಲ್ವಾ? ಮ ಆರು ಡಿ, ಇಲ್ಲಿ ನಾಲ್ಕು ಡಿ ಇದೆ, ಪ್ಲಸ್ ಮೈನಸ್ ಇರೋದ್ರಿಂದ ಕಳಿಬೇಕು. ಆರಲ್ಲಿ ನಾಲ್ಕು ಎಷ್ಟು ಉಳಿತೈತಿ? ಎರಡು. ಇಲ್ಲಿಗೆ ನಾವು ನಿಲ್ಲಿಸಬಾರ್ದು, ಚಿಹ್ನೆ ನೋಡಬೇಕು. ಯಾವುದು ಸಂಖ್ಯೆ ದೊಡ್ಡದು? ಆರು ದೊಡ್ಡದು, ಅದ್ರ ಚಿಹ್ನೆ ಏನಿದೆ? ಪ್ಲಸ್ ಇದೆ, ಹಾಗಾಗಿ plus two D is equal to ಹನ್ನೆರಡು. ನನಗೇನು ಬೇಕು? ಡಿ ಅಷ್ಟೇ ಬೇಕು. ಡಿ is equal to ಹನ್ನೆರಡು. ಇಲ್ಲಿ ಇಂಟು ಇರುತ್ತೆ, is equal to ಇಂದ ಈ ಕಡೆ ಟೂ ಡಿ ಅನ್ನೋ ನಡುವೆ ಇಂಟು ಇರುತ್ತೆ, is equal to ಇಂದ ಈ ಕಡೆ ಬಂದ್ರೆ ಅದು ಟೂ, ಇಲ್ಲಿ ಇಂಟು ಇದ್ದದ್ದು ಡಿವೈಡೆಡ್ ಬೈ ಅಂದ್ರೆ ಕೆಳಗೆ ಹೋಗುತ್ತೆ, ಎರಡ ಒಂದ್ಲೆ ಎರಡು ಆರ್ಲೆ. Okay, so D is equal to ಎಷ್ಟು ಬಂತು? ಸಿಕ್ಸ್ ಬಂತು.
D is equal to ಎಷ್ಟು ಬಂತು ನನಗೆ? ಸಿಕ್ಸ್ ಬಂತು. ಈ ಬಟ್ ನಾವು ಎ ಕಂಡುಹಿಡ್ಕೋಬಹುದು. ಎ ಈಸಿಯಾಗಿ ಎ ಕಂಡುಹಿಡಿಯೋಣ. ಈ ಇಕ್ವೇಶನಿಗೆ ಹಾಕೋಣ. ಓಕೆ, ಇದಕ್ಕೆ ಹಾಕ್ಬೋದು, ಬಟ್ ಇದು ದೊಡ್ಡದಾಗುತ್ತೆ ನಿಮಗೆ, ಅದಕ್ಕೆ ನಾನು ಹಾಕಿಲ್ಲ. ಸೊ ನೆಕ್ಸ್ಟ್ ಇದಕ್ಕೆ ಹಾಕ್ಕೊಂಡ್ರೆ ಈಸಿ, ಚಿಕ್ಕದಿರುತ್ತಲ್ಲ, ಬೇಗ ಲೆಕ್ಕ ಮಾಡ್ಬೋದು ಅಂತ ಅಷ್ಟೇ. ಓಕೆ, ಸೊ ಇಲ್ಲಿ ನೋಡಿ, ಹದಿನಾರು is equal to A ಗೊತ್ತಿಲ್ಲ, ಕಂಡುಹಿಡಿಬೇಕು, ಪ್ಲಸ್ ಟು ಇಂಟು ಡಿ ಅಂದರೆ ಸಿಕ್ಸ್. ಹದಿನಾರು is equal to A plus ಆರೆಡ್ಲೆ ಹನ್ನೆರಡು ಅಲ್ವಾ? ಹದಿನಾರು ಪ್ಲಸ್ ಹನ್ನೆರಡು is equal to ಈ ಕಡೆ ಬಂದರೆ ಮೈನಸ್ ಹನ್ನೆರಡು is equal to A. So ಹನ್ ಹದಿನಾರಾಗ ಹನ್ನೆರಡು ಹೋದ್ರಿಂದ ಎಷ್ಟು ಉಳಿತೈತಿ ನಮಗೆ? ನಾಲ್ಕು ಉಳಿತೈತಿ. ನಾಲ್ಕು is equal to A. ಹಂಗಾದ್ರೆ ಎ ಸಿಕ್ತು ನಮಗೆ. ಮತ್ತು ಇದು ಒಂಬತ್ತು ಅನ್ಕೋಬೇಡಿ, ಎ ಇದು. ಸೊ ಎ ಸಿಕ್ತಲ್ವಾ ನಮಗೆ? ಎ ಸಿಕ್ತು, ಡಿ ಸಿಕ್ತು. ಎ ಡಿ ಸಿಕ್ಕರೆ ನಾವು ಶ್ರೇಣಿ ಬರ್ಕೋಬಹುದು. ಸೊ ಸಮಾನಾಂತರ ಶ್ರೇಣಿಯ ಸಾಮಾನ್ಯ ರೂಪ ಯಾವುದು? A plus A plus D, A plus two D, A plus three D. Okay, A ಅಂದ್ರೆ ಎಷ್ಟಿದೆ ಇಲ್ಲಿ? ಎ ಅಂದ್ರೆ ಫೋರ್ ಇದೆ. ಓಕೆ, ಸೊ ನೆಕ್ಸ್ಟ್ ಇಲ್ಲಿ ಏನಿದೆ? ಎ ಅಂದ್ರೆ ಫೋರ್ ಪ್ಲಸ್ ಡಿ ಅಂದ್ರೆ ಸಿಕ್ಸ್ ಇದೆ. ಇಲ್ಲೇನಿದೆ? ಎ ಅಂದ್ರೆ four plus two into D ಅಂದ್ರೆ ಸಿಕ್ಸ್ ಇದೆ. ಎ ಅಂದ್ರೆ four plus three into D ಅಂದ್ರೆ ಸಿಕ್ಸ್. ಓಕೆ, ನೆಕ್ಸ್ಟ್ ಫೋರ್ ಹಂಗೆ ಬರ್ಕೊಳ್ರಿ. ಸೊ ಆರು ನಾಲ್ಕು ಕೂಡ್ಸಿ ಎಷ್ಟಾಗುತ್ತೆ? ಹತ್ತಾಗುತ್ತೆ. ಇಲ್ಲಿ ನಾಲ್ಕು ಹಂಗೆ ಬರ್ಕೊಳ್ರಿ, ಆರೆಡ್ಲೆ ಹನ್ನೆರಡು, ಇಲ್ಲಿ ನಾಲ್ಕು ಹಂಗೆ ಬರ್ಕೊಳ್ರಿ, ಪ್ಲಸ್ ಆರು ಮೂರಲೆ ಹದಿನೆಂಟು. ಓಕೆ, ಈ ಬಟ್ ಲಾಸ್ಟ್ ಶ್ರೇಣಿ ಸಿಕ್ತು ನೋಡ್ರಿ ನಮಗೆ. ನಾಲ್ಕು ಹತ್ತು ಹನ್ನೆರಡಕ್ಕೆ ನಾಲ್ಕು ಕೂಡ್ಸಿ ಎಷ್ಟಾಗುತ್ತೆ? ಹದಿನಾರು. ನೆಕ್ಸ್ಟ್ ಹದಿನೆಂಟಕ್ಕೆ ನಾಲ್ಕು ಕೂಡ್ಸಿದ್ರೆ ಎಷ್ಟಾಗುತ್ತೆ? ಇಪ್ಪತ್ತೆರಡು. ಓಕೆ, ಶ್ರೇಣಿ ಸಿಕ್ತಲ್ಲ, ನಾಲ್ಕು ಹತ್ತು ಹದಿನಾರು ಮತ್ತೆ ಇಪ್ಪತ್ತೆರಡು.